ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಹೇಳಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೆ. ಬಟ್ ಇವತ್ತು ನಾನು ಮಾರ್ನಿಂಗೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ಗೊತ್ತಾ, ಅದಕ್ಕೆ ಇಷ್ಟು ಕಮೆಂಟ್ಗಳು ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಏನು ಎತ್ತ ಕಂಪ್ಲೀಟ್ಲಿ ಹೇಳ್ತೀನಿ. ಸೊ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ಎಲ್ಲ ನೋಡಿ, ಒಳ್ಳೊಳ್ಳೆ ಕಂಟೆಂಟ್ ಇರುವ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಒಂದು ವಿಚಾರನ ಹೇಳಲೇಬೇಕು, ನನಗೆ ಯಾರಾದರೂ ಕಮೆಂಟ್ ಮಾಡೋದಾದರೆ ಕೆಟ್ಟ ಕಮೆಂಟ್ಗಳಿಗೆ ದಯವಿಟ್ಟು ರಾಯರ ಹೆಸರನ್ನು ಬಳಸಬೇಡಿ. ನನಗೆ ಎಲ್ಲಿಲ್ಲದೆ ಇರೋ ಕೋಪ ಬರುತ್ತೆ. ರಾಯರಿರೋದು ನಮ್ಮ ಒಳ್ಳೇದಕ್ಕೆ, ನಿಮಗೆ ಕಷ್ಟನಾ ರಾಯರ ಹೆಸರನ್ನು ಬಳಸ್ಕೊಳ್ಳಿ. ಇನ್ಯಾರಿಗೋಸ್ಕರ ರಾಯರ ಹೆಸರನ್ನು ಬಳಸ್ಕೊಂಡ್ರೆ ನಿಜವಾಗ್ಲೂ ಸರಿ ಇರಲ್ಲ. ಇದು ನನ್ನ ವಾರ್ನಿಂಗ್ ಅಂತನಾದ್ರೂ ತಿಳ್ಕೊಳ್ಳಿ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ತಿಳ್ಕೊಳ್ಳಿ. ಇದನ್ನು ಮೇನಾಗಿ ನೋಟ್ ಅಂತಲೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಆ್ಯಕ್ಚುಲಿ ಈ ಮ್ಯಾಟ್ರ್ ಬಿಡಬೇಕು ಅಂತ ಅಂದ್ರೂ ಕೆಲವೊಬ್ಬರು ಬಿಡೋಕ್ಕೆ ಬಿಡ್ತಾ ಇಲ್ಲ, ಓಕೆನಾ? ಸೊ ಸಾರಿ ಕೇಳೇ ಕೇಳ್ತಾಳೆ, ಯಾಕಂದರೆ ನಿಮಗೆ ನೀವು ಫ್ರಂಟಲ್ಲಿ ಏನು ನೋಡ್ತೀರಲ್ಲ ವಿಡಿಯೋ ಇಷ್ಟೇ ಅಲ್ಲ, ಬ್ಯಾಕ್ಗ್ರೌಂಡಲ್ಲಿ ತುಂಬಾ ನಡೀತಾ ಇದೆ, ಓಕೆನಾ? ಅದು ಆದಷ್ಟು ಬೇಗ ಕನ್ಕ್ಲೂಷನ್ ಅವ್ರು ಕೊಟ್ರೆ ಸರಿ ಇರುತ್ತೆ. ಇನ್ ಕೇಸ್ ಅವ್ರು ಕೊಡೋಕ್ಕಾಗಲಿಲ್ಲ ಅಂದ್ರೂ ನಾನು ಇರ್ತೀನಿ, ಕನ್ಕ್ಲೂಷನ್ ಕೊಟ್ಟೇ ಕೊಡ್ತೀನಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ, ಓಕೆನಾ? ಸೊ ಫಸ್ಟಿಗೆ ಇವತ್ತು ಗುರುವಾರ ಫ್ರೆಂಡ್ಸ್, ನಾನು ಆ್ಯಕ್ಚುಲಿ ಹೊರಗಡೆ ಹೋಗಬೇಕು. ನನಗೆ ಯಾರೋ ಒಬ್ರು ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿದ್ದಾರೆ. ಸೊ ಹಸ್ಬೆಂಡ್ ಅವರು ಆಫೀಸ್ಗೆ ಹೊರಟರು, ನಾನು ಮತ್ತು ನನ್ನ ಕೋ ಸಿಸ್ಟರ್ ಅಂದರೆ ಸಂಧ್ಯಕ್ಕ, ನಾವಿಬ್ಬರು ಇವಾಗ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ನೀವು ನಂಬೋದಿಲ್ಲ, ಓ ಸಾರಿ, ನೋಡಿ ಮುಯ್ಕಾಡು, ಇವಾಗ ಇನ್ನೂ ಹೆಸರು ಸಹ ಬರ್ದಿಲ್ಲ ನಾನು. ಮುಯ್ಕಾಡು ಹೋಗೋ ಬರ್ದಲ್ಲಿ ಇನ್ನೊಂದು 10 ನಿಮಿಷ ಇರಕ್ಕ ಬಂದ್ಬಿಟ್ಟೆ. ನನಗೆ ಈ ಕಮೆಂಟ್ಗಳನ್ನು ನೋಡ್ತಾ ಇದ್ರೆ ನಂಗೆ ವಿಡಿಯೋ ಮಾಡಲೇಬೇಕು ಅಂತ ಅನ್ನಿಸಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಏನಪ್ಪ ಅಂತಂದರೆ, ನಿನ್ನೆ ನಾನು ಮಾರ್ನಿಂಗ್ ಆ್ಯಕ್ಚುಲಿ ಇದು ಇವಾಗ 3 o'clockಗೆ ಅಪ್ಲೋಡ್ ಮಾಡ್ತೀನಿ. ಇವತ್ತು ಗುರುವಾರ, ಇವತ್ತು ವಿಶೇಷವಾಗಿ ರಾಯರ ವಾರ, ರಾಯರ ಮಕ್ಕಳಿಗಂತೂ ಇದು ಹಬ್ಬ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆನೆ ಪೂಜೆ ಎಲ್ಲ ಆಗಿದೆ. ಸೊ ಎಲ್ರಿಗೂ ನಮ್ಮ ರಾಘವೇಂದ್ರ ಸ್ವಾಮಿಗಳು ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳು ಎಲ್ಲ ಸುಲಭವಾಗಿ ನಡೀಲಿ. ಹಾಗೆಯೇ ಇವತ್ತು ವ್ರತನೂ ಸಹ ಮಾಡ್ತಾ ಇದ್ದೀನಿ. ಇವತ್ತು ಶ್ರಾವಣ ಆಗಿರೋದ್ರಿಂದ ಇನ್ಮೇಲೆ ವ್ರತಗಳ ಆಚರಣೆ ತುಂಬಾ ಇರುತ್ತೆ. ಸೊ ಹಾಗಾಗಿ ವ್ರತನೂ ಸಹ ಮಾಡ್ತಾ ಇದ್ದೀನಿ. ಅದರ ಕಂಪ್ಲೀಟ್ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೆ, ಬಟ್ ಅದು ರೆಕಾರ್ಡ್ ಮಾಡಿದ್ದೀನಿ ಅಂದರೆ ನನಗೆ ಸ್ಪೇಸ್ ಸಾಕಾಗ್ತಾ ಇಲ್ಲ. ಬಟ್ ಇವ್ರಿಗೆ ನಾನು ಆನ್ಸರ್ ಕೊಡಲೇಬೇಕು. ಅಂದರೆ ಒಬ್ಬ ಮನುಷ್ಯ ಮಾಡ್ತಾ ಇರೋದು ತಪ್ಪು ಅಂತ ಗೊತ್ತಿದ್ದು ಇಲ್ಲ ಅದು ತಪ್ಪಲ್ಲ ಅಂತ ಹೇಳಿ ವಾದಿಸ್ತಾರಲ್ವಾ, ಮತ್ತೆ ಪಾಯಿಂಟ್ ಇಲ್ಲದೆ ಮಾತಾಡ್ತೀವಂತೆ. ಇಷ್ಟು ದಿನ ನಾನು ವಿಡಿಯೋ ಹಾಕಿದ್ದೀನಿ, ಪ್ರತಿಯೊಬ್ಬರು ನನ್ನ ವಿಡಿಯೋ ಇಷ್ಟಪಡೋದು ಯಾಕೆ ಗೊತ್ತಾ? ನಾನು ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತೀನಿ ಅಂತ. ನಿಮ್ಮೊಬ್ಬರಿಗೆ ಅದು ನಾನ್ಸೆನ್ಸ್ ಅಂತ ಅನ್ಸಿದ್ರೆ, ಪಾಯಿಂಟ್ ಏನೋ ಪಾಯಿಂಟ್ ಇಟ್ಕೊಂಡು ಮಾತಾಡ್ತೀರ ಅನ್ಸಿದ್ರೆ, ನಾನು ಒಬ್ರಿಗೋಸ್ಕರ ಇಷ್ಟು ಜನ ಕೊಡೋ ಕಾಂಪ್ಲಿಮೆಂಟ್ನ ನಾನು ದೂರ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಎಷ್ಟೋ ಜನ ಹೇಳೋದೇನು ಗೊತ್ತಾ, ಅಕ್ಕ ನೀವು ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತೀರಾ, ತುಂಬ ಚೆನ್ನಾಗಿರುತ್ತೆ, ನೀವು ಕರೆಕ್ಟಾಗಿ ಮಾತಾಡ್ತೀರಾ ಅಂತ ಹೇಳಿ. ಆ್ಯಂಡ್ ಒನ್ ಮೋರ್ ಥಿಂಗ್, ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ, ಯಾರ ಯೂಟ್ಯೂಬರ್ ಇದ್ದಾರಲ್ಲ ಅವರಿಗೆ, ಇದು ಸೀರೆ ಜಗಳ ಅಲ್ಲ, ಮೈಂಡ್ ಅರ್ಥ ಮಾಡ್ಕೊಳ್ಳಿ, ಇದು ಸೀರೆ ಜಗಳ ಅಲ್ಲ, ಓಕೆನಾ? ಇದು ಯೂಟ್ಯೂಬರ್ ಒಬ್ಬರು ಅವರ ಪರವಾಗಿ ಮಾತಾಡಿರೋದಕ್ಕೆ ಇದು ಕೌಂಟರ್ ವಿಡಿಯೋ ಅಂತಲೇ ತಿಳ್ಕೊಳ್ಳಿ, ಓಕೆನಾ? ಫ್ರೆಂಡ್ಸ್, ಇದನ್ನು ಕೇಳಿ ಕೇಳಿ ನಿಮಗೆ ಬೋರ್ ಆಗಿರಬಹುದು. ಯಾರಿಗಾದರೂ ನಿಮಗೆ ಬೋರ್ ಆಗ್ತಾ ಇದೆ ಅಂದರೆ ಡೆಫಿನೆಟ್ಲಿ ನೀವು ಸ್ಕಿಪ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಪೂಜೆ ವಿಡಿಯೋ ಜೊತೆ ನಾನು ಸಿಗ್ತೀನಿ ನಿಮಗೆ, ಓಕೆನಾ? ಬಟ್ ಇದು ಅವ್ರಿಗೆ ಅಂತಲೇ ಹೇಳ್ತೀನಿ ನಾನು. ಮೇಡಮ್, ನಿಮಗೆ ನೀವು ಹೇಳಿದ್ರಿ ನನಗೆ ರೆಸ್ಪೆಕ್ಟ್ ಬೇಕಾಗಿಲ್ಲ ನಿಮ್ಮದು ಅಂತ. ಓಕೆ, ನಿಮ್ಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ನನಗೆ ಅನ್ನಿಸ್ತು. ಯಾಕಂದರೆ ನನಗೂ ಒಬ್ಬರು ಸಿಸ್ಟರ್ ಇದ್ದಾರೆ, ಓಕೆ? ಸೊ ಅವ್ರ ಏಜ್ ನಿಮ್ಮ ಏಜು ಒಂದೇ, ಸೊ ಅದಕ್ಕೆ ರೆಸ್ಪೆಕ್ಟ್ ಕೊಟ್ಟೆ. ನಿಮಗೆ ಬೇಡ ಅಂದರೆ ಓಕೆ, ನಾನು ಆ್ಯಸ್ ಯೂಶುವಲ್ ಎಲ್ರಿಗೂ ಹೇಗೆ ಮಾತಾಡ್ತೀನೋ ಅದೇ ಥರ ಮಾತಾಡ್ತೀನಿ, not A problem, okay? ಅವರು ಬೆಳಗ್ಗೆ ನಂಗೊಂದು ಕಮೆಂಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ವಿಚಾರ, ಸಾರಿ ಹೇಳ್ಬಿಡ್ತೀನಿ, ಫಸ್ಟ್ ಫಿನಿಶ್ ಮಾಡಿ. ನಿಮಗೆ ಯಾರು ಅವರು ಬೈಯರ್, ಸಾರಿ ಸೆಲ್ಲರು, ನನಗೆ ಇದು ಕೇಳಿ ಕೇಳಿ ಕನ್ಫ್ಯೂಷನೇ ಆಗಿಬಿಟ್ಟಿದೆ. ಅಷ್ಟು ಈ ಟಾಪಿಕ್ ನಾವು ಬಿಡಬೇಕಂದ್ರೂ ಈ ಜನ ಬಿಡ್ತಾ ಇಲ್ಲ ಫ್ರೆಂಡ್ಸು. ಅವರು ಸೆಲ್ಲರ್ ಏನಿದಾರಲ್ಲ, ಸೆಲ್ಲರ್ ಅವ್ರ ಪರವಾಗಿ ಒಬ್ಬರು ವಿಡಿಯೋ ಮಾಡಿದ್ರು ನೆನ್ನೆ, ಆಯಿತಾ? ತುಂಬ ಜನ ವಿಡಿಯೋ ಮಾಡ್ತಾ ಇದ್ದಾರೆ, ಓಕೆನಾ? ಎಲ್ಲರೂ ಅವರವರು ಇದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ ಆಗಿರೋದ್ರಿಂದ ಅವರವರಿಗೆ ಮಾತಾಡುವಂತಹ ಹಕ್ಕು ಇದ್ದೇ ಇದೆ, ಓಕೆನಾ? ಎಲ್ಲರೂ ಮಾತಾಡ್ತಾ ಇದ್ದಾರೆ. ಬಟ್ ನನಗೊಂದು ಏನು ಬಂದಿದೆ ಅಂದರೆ, ಪರ್ಸ್ನಲ್ ಆಗಿ ನಾನು ಮಾತಾಡ್ತಾ ಇದ್ದೀನಂತೆ ಅವರ ಪರ್ಸ್ನಲ್ ಲೈಫ್. ಆ್ಯಂಡ್ ನೋ, ಯಾಕಂದರೆ ನಾನು ಒಬ್ಬಳು ಹೆಣ್ಣು ಮಗಳಾಗಿ ಇನ್ನೊಬ್ಬರ ಪರ್ಸ್ನಲ್ ಬಗ್ಗೆ ನಾನು ಯಾವತ್ತೂ ಮಾತಾಡಿಲ್ಲ. ಆ್ಯಂಡ್ ಮೈಂಡ್ your comments. ನಾನು ಮರ್ಯಾದೆ ಕೊಡ್ತಾ ಇದ್ದೆ, ಬೇಡ ಅಂತ ಹೇಳಿದ್ದೀರಾ, ನಾನು ಕೊಡೋದೇ ಹಿಂಗೆ ತಗೋತಾ ಇರಿ, ಓಕೆ? ನಾನು ಯಾರೊಬ್ಬರ ಪರ್ಸ್ನಲ್ ಬಗ್ಗೆನೂ ನಾನು ಮಾತಾಡ್ತಾ ಇಲ್ಲ. ಯಾರು ಮಾತಾಡಿದಾರಲ್ಲ ಅವ್ರಿಗೆ ಹೋಗಿ ಕಮೆಂಟ್ ಮಾಡಿ, first point. Second point is, ನಾನು ಆ ಹುಡುಗಿ ಪರವಾಗಿ ಅಂತ ಹೇಳಲ್ಲ. ಕೆಲವೊಬ್ರು ಬಂದು ಅವ್ರ ಅಪ್ಪ ಅಮ್ಮ ಬಗ್ಗೆ ಎಲ್ಲ ನನ್ನ ಹತ್ರ ಕಮೆಂಟ್ ಮಾಡಿದಾಗ, ಅತ್ತೆ ಮಾವ ನೋಡಲ್ಲ ಈ ಥರ ಕಮೆಂಟ್ ಮಾಡಿದಾಗ, ಕೆಳಗೆ ಬಿದ್ದವ್ರಿಗೆ ಆಳ್ಗೊಂದು ಕಲ್ಲು ಅಂತ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ಚೆಕ್ಔಟ್ ಮಾಡಿ, ಓಕೆ? ಅಲ್ಲಿ ನಾನು ಹೇಳಿದ್ದೀನಿ, ಇದು ಜಗಳ ಯಾರ್ದು, ಸೆಲ್ಲರ್ ಆ್ಯಂಡ್ ಬೈಯರ್ದು. ಅದರಲ್ಲಿ ಅವ್ರು ಆಡಿರೋ ಮಾತುಗಳು ಕೆಲವೊಂದು ನಮಗೆ ಹರ್ಟ್ ಆಗಿರೋದ್ರಿಂದ ನಾವು ಬ್ಲಾಗ್ ಮಾಡ್ತಾ ಇದ್ದೀವಿ, ವಿಡಿಯೋನ ಶೇರ್ ಮಾಡ್ತಾ ಇದ್ದೀವಿ, ಪಬ್ಲಿಕ್ಗೆ ಗೊತ್ತಾಗಲಿ ಅಂತ ಹೇಳಿ, ಓಕೆ?
ಎಲ್ಲೇ ಆಗಲಿ ನಾನು ಅವರ ಅಮ್ಮನ ಬಗ್ಗೆ ಅಪ್ಪನ ಬಗ್ಗೆ ಮಾತಾಡಿಲ್ಲ. Because I know the value of mother and parents. Okay, ನಾನು ತುಂಬ ಕಷ್ಟಪಟ್ಟು ಬೆಳೆದವಳೆ. 4 ವರ್ಷದಿಂದ ಯೂಟ್ಯೂಬ್ನ ಮಾಡ್ತಾ ಇದ್ದೀನಿ. ಯಾರೊಬ್ಬರ ಜಗಳಕ್ಕೂ ನಾನು ಹೋಗಿಲ್ಲ. ಇದು ಯಾಕೆ ನಾನು ಬಂದಿದ್ದೀನಿ ಅಂದರೆ, ಗುಂಪು ಕಟ್ಕೊಂಡು ಮಾಡ್ತಾ ಇದ್ದಾರೆ ಅಂತಂದರೆ <laughs> ಗುಂಪು ಕಟ್ಕೊಂಡು ಮಾಡೋ ಅಷ್ಟು ಇದು ನಮಗೆ ಬೇಕಾಗಿಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್, ಅಲ್ಲೆಲ್ಲ ವಿಡಿಯೋ ಮಾಡ್ತಾ ಇದ್ದಾರಲ್ಲ ಇದ್ರ ಬಗ್ಗೆ, ಅವ್ರೊಬ್ರಿಗೂ ನಾನು ಕಮೆಂಟ್ ಮಾಡಲ್ಲ. ಫಸ್ಟ್ ಹೋಗಿ ಚೆಕ್ ಮಾಡಿ. ಓಕೆ, ಗ್ರೂಪ್ ಆಗಿದ್ರೆ ಬಂದು ಸಪೋರ್ಟಿವ್ ಆಗಿ ಕಮೆಂಟ್ಗಳನ್ನು ಮಾಡ್ಕೋತೀವಿ. ಫಸ್ಟ್ ಏನು ಮಾತಾಡ್ತೀವಿ ಅನ್ನೋದನ್ನ ಅರ್ಥ ಮಾಡಿಕೊಂಡು ಆಮೇಲೆ ಮಾತಾಡಿ. ಓಕೆ, ನನಗೂ ಒಂದು ಲಿಮಿಟ್ ಅಂತ ಇರುತ್ತೆ. ನಾನು ಯೂಶಲಿ ಈ ಥರ ಮಾತಾಡೋದಿಲ್ಲ. ನಂಗೆ ತುಂಬ ಹರ್ಟ್ ಆಯಿತು. ಗ್ರೂಪಿಸಮ್ ಮಾಡಿಕೊಂಡು ಎಲ್ಲರೂ ಒಬ್ಬರ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ. ಹೆಂಗೆ ಹೇಳ್ತೀರಾ ನೀವು ಗ್ರೂಪಿಸಮ್ ಮಾಡಿದ್ದೀವಿ ಅಂತ? ನನ್ನ ಕಮೆಂಟ್ ಅವ್ರ ಚಾನಲಲ್ಲಿ ನೋಡಿದ್ದೀರಾ ನೀವು? ಫಸ್ಟ್ ಆಫ್ ಆಲ್ ನಾನು ಅವ್ರ ವಿಡಿಯೋಗಳನ್ನು ಸಹ ನೋಡೋದಿಲ್ಲ. ಕೆಲವೊಬ್ರು ನೋಡ್ತೀನಿ, ಕೆಲವೊಬ್ರು ನಾನು ನೋಡೇ ಇಲ್ಲ. ಸೊ ನನ್ನ ಫ್ರೆಂಡ್ಸು ಒಬ್ಬರು ಹೇಳಿದರು, ಅಯ್ಯೋ ಭಾಗ್ಯ ಈ ಥರ ಏನೋ ಮಾತಾಡ್ತಾ ಇದ್ದಾರೆ ಕಣೆ ಅವ್ರ ಪರ್ಸ್ನಲ್ ಎಲ್ಲ ಅಂತ. ಆವಾಗ ನಾನು ಆ ವಿಡಿಯೋ ನೋಡಿದಾಗ ಆ್ಯಂಡ್ ಲಾಸ್ಟಲ್ಲಿ ಅವ್ರಿಗೆ ಹೇಳಿದ್ದೀನಿ, ನಾನು ಮಗುಗೆ ಹಾಲು ಕುಡಿಸ್ಕೊಂಡು ಅಂದರೆ ಫೀಡ್ ಮಾಡ್ತಾ ವಿಡಿಯೋ ಮಾಡಿದ್ದಕ್ಕೆ ನಾನು ಅವ್ರಿಗೂ ಹೇಳಿದ್ದೀನಿ, ಅವ್ರು ನನ್ನ ಗ್ರೂಪ್ ಆಗಿದ್ರೆ ನಾನು ಯಾಕೆ ಹೇಳ್ತಾ ಇದ್ದೆ? ಮೇ ಬಿ ನೀವು ಮಾಡ್ತಾ ಇರ್ಬೋದೇನೋ ಗ್ರೂಪಿಸಮ್, ಒಳಗಡೆಯಿಂದ ಆ ಕಡೆಯಿಂದ ಬಂದಿರ್ಬೋದೇನೋ, ತಗೊಂಡಿದ್ದೀರೇನೋ. ಅದಕ್ಕೆ ನಿಮಗೆಲ್ಲ 1000 ರೂಪಾಯಿ ಲೆಕ್ಕ ಇಲ್ಲ ಮೇಡಮ್. ನಮಗೆ 1000 ರೂಪಾಯಿ ಆದರೆ ಒಂದೊಂದು ರೂಪಾಯಿನೂ ಲೆಕ್ಕ. ಯಾಕಂದರೆ ನಾವು ಕಷ್ಟಪಟ್ಟು ದುಡಿತಾ ಇದ್ದೀವಿ. ಕಷ್ಟಪಟ್ಟು ಇಷ್ಟು ಒಂದು ಸಂಸಾರನ ನಿಭಾಯಿಸಬೇಕು ಅಂತಂದರೆ ಕಷ್ಟಪಟ್ಟುನೇ ಒಂದೊಂದು ಸ್ಟೆಪ್ಪನ್ನು ಹತ್ಕೊಬಂದಿದ್ದೀವಿ. ಯಾವುದು ಬಿಟ್ಟಿಯಾಗಿ ಬಂದಿಲ್ಲ ಮೇಡಮ್ ನಮಗೆ, ಅರ್ಥ ಮಾಡ್ಕೊಳ್ಳಿ. ಓಕೆ, ಯಾರು ಇಲ್ಲಿ ಗ್ರೂಪಿಸಮ್ ಮಾಡ್ತಾ ಇಲ್ಲ. ಇದಿಷ್ಟು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಆ್ಯಂಡ್ ಬನ್ನಿ ಈಗ ಅವರ ಕಮೆಂಟನ್ನು ಓದ್ತಾ ಒಂದೊಂದಾಗೆ ಹೇಳ್ತೀನಿ ನಾನು. ನಮ್ಮಂಥ ಜನರಿಂದ ಹೀಗೆ ನಡೆಯುತ್ತೀರೆ ದೊಡ್ಡ ಕೇಸ್ಗೆ ನ್ಯಾಯ ಸಿಗಲ್ವಾ? ಅಫ್ಕೋರ್ಸ್ ಹೌದು. ಇವಾಗ ತಪ್ಪಿರೋರ್ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಲ್ಲ, ಅವ್ರದ್ದೇ ಸರಿ ಅಂತ, ತಪ್ಪು ಹೌದು, ಸಿಗಲ್ಲ ನ್ಯಾಯ. ಇವಾಗ ಅವ್ರು ದುಡ್ಡು ಕೊಟ್ರು ಅಂತ ಹೇಳಿ ಅವ್ರ ಪರವಾಗಿನೇ ದೊಡ್ಡ ದೊಡ್ಡ ಯೂಟ್ಯೂಬರೇ ವಿಡಿಯೋ ಮಾಡ್ತಾ ಇದ್ದಾರೆ, ಇದು ಫೇಕು, ಅದು ಫೇಕು, ಇದು ಫೇಕು ಅಂತ. ಓಕೆನಾ? ಇನ್ನು ನೀವೆಲ್ಲ ಯಾವ ಲೆಕ್ಕ? ಅದು ನೀವೇನೇನೋ ಮಾತಾಡ್ತಿದ್ದೀರಾ ಅಂತ ನಿಮಗೆ ಗೊತ್ತಾಗಿಲ್ಲ. ನಾನು ಏನು ಮಾತಾಡ್ತಾ ಇಲ್ಲ ಮೇಡಮ್, ನಾನು ಕರೆಕ್ಟಾಗೇ ಮಾತಾಡ್ತಾ ಇದ್ದೀನಿ. ಪಾಯಿಂಟ್ ಟು ಪಾಯಿಂಟೇ ನಾನು ಮಾತಾಡೋದು. ಯಾಕಂದರೆ ಅನ್ನೆಸೆಸರಿ ಮಾತಾಡೋಕ್ಕೆ ನನಗೆ ಟೈಮ್ ಇಲ್ಲ. ಓಕೆನಾ? ಅವ್ರು ಹೇಳ್ತಾರಲ್ಲ ಟೈಮ್ ಇಲ್ಲ ಅಂತ, ಈವನ್ ನನಗೂ ಟೈಮ್ ಇಲ್ಲ. ಫಂಕ್ಷನ್ಗೆ ಹೋಗ್ಬೇಕು ನಾನು. ಆಲ್ರೆಡಿ ಇವಾಗ 12:30 ಆಗ್ತಾ ಬಂತು, ಫಂಕ್ಷನ್ಗೆ ಹೋಗಬೇಕು. ಸೊ ಈ ವಿಡಿಯೋ ನಾನು ಮಾಡಲೇಬೇಕು ಅಂತ ಹೇಳಿ ಕೂತು ಇವಾಗ ವಿಡಿಯೋ ಮಾಡ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಯಾರೂ ಕೆಲಸ ಕಾರ್ಯ ಇಲ್ಲದೆ ಕೂತು ಮಾತಾಡೋದಿಲ್ಲ. ನಾನು ಇದ್ರ ಬಗ್ಗೆ ನಾನು ಆಲ್ಮೋಸ್ಟ್ 2 to 3 ಡೇಸಿಂದ ವಿಡಿಯೋನೇ ಹಾಕಿಲ್ಲ. ಮತ್ತೆ ಕೆಣಕ್ತಾ ಇದ್ದೀರಾ ನೀವೇನೆ, ತಗೊಳ್ಳಿ. ಓಕೆನಾ? ಒಬ್ರಿಗೆ ನ್ಯಾಯ ಕೊಡ್ಸೋಕೆ ಮುಂದೆ ಬರೋರು ಹೀಗೆ ನೀವು ಅವರಿಗೆ ಅನ್ಯಾಯ ಆಗೋ ಥರ ಮಾಡಿದ್ದೀರಾ ಅಂತ ನನಗನ್ನಿಸ್ತಿದೆ. ಯಾಕೆ ಅನ್ನಿಸ್ತಿದೆ? ನಾನು ಯಾರಿಗೂ ಇಲ್ಲಿ ಅನ್ಯಾಯ ಮಾಡಕ್ಕೆ ಬಂದಿಲ್ಲ, ಓಕೆನಾ? ಆ ಹುಡುಗಿ ನೀವು ಅನ್ಕೊಂಡಷ್ಟು ಪಾಪದವಳಲ್ಲಮ್ಮ. ಮೇ ಬಿ ನಿಮ್ಗೆ ಅನ್ಸಿರ್ಬೋದು ಅವ್ರಿಗೆ ತುಂಬ ಸಬ್ಸ್ಕ್ರಿಪ್ಷನ್ ಇದೆ, ನಾನು ಅವ್ರ ಪರವಾಗಿ ಮಾತಾಡಿದರೆ ನನಗೆ ಸಬ್ಸ್ಕ್ರಿಪ್ಷನ್ ಸಿಗ್ಬೋದು, ಅದು ನಿಮ್ಮ ಭ್ರಮೆ, ಓಕೆನಾ? ಜನ ಕಣ್ಣಿಗೆ ಬಟ್ಟೆ ಕಟ್ಟಿರಲ್ಲ ಮೇಡಮ್, ಕಣ್ಣು ಬಿಟ್ಟು ನೋಡ್ತಾರೆ ಯಾರ್ದು ಸರಿ ಯಾರ್ದು ತಪ್ಪು ಅಂತ. ಈಗ ಆಲ್ರೆಡಿ ತುಂಬ ಜನಕ್ಕೆ ಗೊತ್ತಾಗಿದೆ, ಆಯ್ತಾ? ಇಷ್ಟು ಮಾತಾಡೋರು ನೀವು ಒಂದು ಆ ವಿಡಿಯೋನ ಡಿಲೀಟ್ ಮಾಡೋರ್ಗೆ ಒಂದು ಸಾರಿ ಕೇಳಿದರೆ ಇಷ್ಟೆಲ್ಲ ಏನಕ್ಕೆ ಬೇಕಾಗಿತ್ತು ನಿಮಗೆ? ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅಂದಂಗಾಯ್ತು ಇವರು ಕೆಲಸಗಳು, ಆಯ್ತಾ? ನಾನು ನಿಮ್ಮ ಥರ ಯೂಟ್ಯೂಬ್ ಪಾಲಿಸಿ ಪಾರ್ಟ್ ಟೈಮ್ ಮಾಡಿಕೊಂಡು ಎಲ್ಲರ ಹತ್ರ ಮಾತಾಡಿಕೊಂಡು ಡಿಸ್ಕಸ್ ಮಾಡಿ ಅವಳಿಗೆ ಪಾಠ ಕಲಿಸ್ಬೇಕು ಅಂತ ನೀವೆಲ್ಲ ಮಾಡ್ತಿರೋ ಪ್ರಯತ್ನ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಹೌದಾ ಮೇಡಮ್? ಯಾವಾಗ ನೋಡಿದ್ದೀರಾ ಮೇಡಮ್ ನಾವೆಲ್ಲ ಕುತ್ಕೊಂಡು ಮಾತಾಡೋದು? ಮಾತಾಡೋ ಮುಂಚೆ ಪ್ರಜ್ಞೆ ಇರಲಿ ಮೇಡಮ್, ಮೈ ಮೇಲೆ ಮೇಡಮ್ ಅಂತಾನು ಅನ್ಬಾರ್ದು, ಮಾತಾಡೋ ಮುಂಚೆ ಪ್ರಜ್ಞೆ ಇರಲಿ ನಿಮಗೆ, ಓಕೆ? ಯಾರು ಇಲ್ಲಿ ಡಿಸ್ಕಷನ್ ಮಾಡ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರ ಹತ್ರ ನನ್ನ ನಂಬರ್ ಇದೆಯಾ ಕೇಳಿ, ಅವ್ರಿಗೇನಾದ್ರೂ ನಾನು ಮೆಸೇಜ್ ಮಾಡ್ತೀನ ಕೇಳಿ. ಅವರೇ ಪಾಪ ನನ್ನ ಚಾನಲ್ಗೆ ಒಂದು ಕಮೆಂಟ್ ಹಾಕಿದ್ರು ನಾನು ಒಂದು ರಿಪ್ಲೈ ಮಾಡಿರಲ್ಲ, ಗೊತ್ತಾ? ಗ್ರೂಪಿಸಮ್ ಅಂದರೆ ಬೇರೆನೇ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ಇಲ್ಲೂ ಬಂದು Politics ನ ತರ್ತಿರಲ್ವಾ, ನಿಮ್ಮ ಮೈಂಡ್ ಸೆಟ್ಗೆ ಅದೇನು ಅನ್ಬೇಕೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ಒಂದು ಕಡೆನೇ Politics ನಡೆಯಲ್ಲ, ಯಾರಿಗೇನು ಇಷ್ಟ ಆಗುತ್ತೋ ಅದನ್ನು ಧ್ವನಿ ಎತ್ತಿ ಮಾತಾಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಎಲ್ಲೋ ನಡೀತಾ ಇರೋ Politics ನು ಇಲ್ಲಿಗೆ ತಂದು ಜಾಯಿನ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಬಿಡಿ, ಆಯಿತಾ? ಹಾಂ, ನಾನು ಕಮೆಂಟ್ ಡಿಲೀಟ್ ಮಾಡಿದ್ದೇನಂತೆ ಫ್ರೆಂಡ್ಸ್. ಲಾಸ್ಟ್ ವಿಡಿಯೋದಲ್ಲಿ ನಾನು ಅವ್ರ ಕಮೆಂಟ್ನ ಡಿಲೀಟ್ ಮಾಡಿದ್ದೇನೆ, ಹೋಗಿ ನೋಡ್ಕೊಬನ್ನಿ. ನಾನು ಸ್ಕ್ರೀನ್ಶಾಟ್ ಸಮೇತ ಇಟ್ಟಿದ್ದೀನಿ, ಯಾಕಂದರೆ ಜನ ನಂಬಲ್ಲ, ವಿತ್ ಪ್ರೂಫ್ ಕೇಳ್ತಾರೆ. ವಿತ್ ಪ್ರೂಫ್ ನಾನು ಇಟ್ಕೊಂಡಿದ್ದೀನಿ, ನಗ್ನಗ್ತಾನೆ ಹೇಳ್ತಾ ಇದ್ದೀನಿ. ನನಗೆ ತುಂಬ ಬೇಜಾರಾಯಿತು, ಅದಕ್ಕೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆಮೇಲೆ ನೀವು ನನಗೆ ರೆಸ್ಪೆಕ್ಟ್ ಕೊಡೋದು ಬೇಡ. ಒಳ್ಳೆ ಕೆಲಸ ಮಾಡಿದರೆ ನನಗೆ ರೆಸ್ಪೆಕ್ಟ್ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ. ಇಟ್ಕೊಳ್ಳಿ, ಸಿಕ್ಕಿಸ್ಕೊಳ್ಳಿ. ದೊಡ್ಡವರು ನಾವು ಮರ್ಯಾದೆ ಕೊಡ್ತೀವಿ, ಅದು ನಮ್ಮ ಕಡೆ ನಾವು ಕಲ್ತಿರೋ ಸಂಸ್ಕಾರ ಕಣ್ರಿ. ನೀವು ದೊಡ್ಡವರು ನನಗಿಂತ ಏಜಲ್ಲ, ಅದಕ್ಕೆ ರೆಸ್ಪೆಕ್ಟ್ ಕೊಟ್ಟೆ. ಬೇಡವಾ ಬಿಟ್ಟಾಕೆ ಅಂತಲೇ ಅಂತೀನಿ. ರೆಸ್ಪೆಕ್ಟ್ ಕೊಟ್ಟೆ ಮಾತಾಡದೆ ನನ್ನ ಕೆಣಕಿದ್ ನೀವೇ. ಗ್ರೂಪಿಸಮ್ ಅಂತೆ, ಎಲ್ಲರೂ ಸೇರಿ ಒಬ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀವಂತೆ, ಇದರಿಂದನೇ ನನಗೆ ಟಾರ್ಗೆಟ್ ಆಯಿತು, ನಾನು ವಾಪಸ್ ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕೂ ಏನು ನಿಮಗೂ ನನಗೂ ಪರ್ಸ್ನಲ್ ಏನೂ ಇಲ್ಲ, ಇಲ್ಲಿ ಯಾರು ಗ್ರೂಪಿಸಮ್ ಸಹ ಮಾಡ್ತಾ ಇಲ್ಲ. ಫಸ್ಟು ಅರ್ಥ ಮಾಡ್ಕೊಳ್ಳಿ, ಮೆಚುರಿಟಿ ಇದೆ ತಾನೆ, ದೊಡ್ಡೋರಲ್ವ ನೀವು, ಅರ್ಥ ಮಾಡ್ಕೊಳ್ಳಿ. ಯಾಕೆ ಈ ಥರ ಸಿಲ್ಲಿ ಚಿಕ್ಕ ಚಿಕ್ಕ ಮಕ್ಕಳ ಥರ ಆಡ್ತೀರಾ ನಂಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಜಾಸ್ತಿ ನಾನು ವಿಡಿಯೋಗಳು ಸಹ ಮಾಡಿಲ್ಲ, ಆಯಿತಾ? ಕಮೆಂಟ್ಗಳಿಗೆ ರಿಪ್ಲೈ ಮಾಡಿದ್ದೀನಿ. ಆಮೇಲೆ ಇದ್ರ ಬಗ್ಗೆ ಮಾತಾಡಿ ಅಂತ ತುಂಬ ಜನ ಕೇಳಿದಾಗಲೂ ಅಷ್ಟೇನೆ, ನನಗನ್ಸಿದ್ರೆ ಮಾತ್ರನೇ ನಾನು ಮಾತಾಡೋದು, ಸುಮ್ಮನೆ ಎಲ್ಲೂ ನಾನು ಹೋಗಿ ಮಾತಾಡೋದಿಲ್ಲ. ಆಮೇಲೆ ಹೌದು, ಕೆಲವೊಬ್ಬರು ಅವರ ಪರ್ಸ್ನಲ್ ಲೈಫ್ ಬಗ್ಗೆನೂ ಸಹ ಮಾತಾಡಿದ್ದಾರೆ, ಆಯಿತಾ? ಅವ್ರಿಗೆ ನಿನ್ನೆ ವಿಡಿಯೋದಲ್ಲೇ ಲಾಸ್ಟಲ್ಲಿ ಹೇಳಿದ್ದೀನಿ, ನೋಡಿ ತಾಯಿ, ನೀವು ಒಬ್ಬರು ತಾಯಿ, ನಿಮಗೂ ಒಂದು ಪುಟ್ಟ ಮಗು ಇದೆ, ನೋಡ್ಕೊಂಡು ಮಾತಾಡಿ ಅಂತ ಹೇಳಿ ಹೇಳಿದ್ದೀನಿ, ಓಕೆನಾ? ಸೊ ಆಮೇಲೆ ತುಂಬಾ ಕಮೆಂಟ್ ಮಾಡಿದ್ದಾರೆ ಫ್ರೆಂಡ್ಸ್, ವಿಡಿಯೋದಲ್ಲಿ ಹೇಳುವ ಪ್ರಯತ್ನ ಮಾಡಿದ್ದೀನಿ, ತುಂಬ ಏನೇನೋ ಹೇಳಿದ್ದಾರೆ. ನೀವು ರಿಪ್ಲೈ ಕೊಡೋದನ್ನು ಡಿಲೀಟ್ ಮಾಡಿ ನಾವು ವಿಡಿಯೋ ಸ್ಕ್ರೀನ್ಶಾಟ್ ಇಟ್ಕೊಂಡಿದ್ದೀನಿ, ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡಿದರು. ನನಗೆ ಈ ಕಮೆಂಟನ್ನು ಸಹಿಸ್ಕೊಳ್ಳೋಕ್ಕಾಗದೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಯಾರು ನೋಡಿ, Politics ಅನ್ನೋದು ಆಚೆ ಮಾತ್ರ ನಡೆಯುತ್ತೆ, ಯೂಟ್ಯೂಬಲ್ಲಿ ಎಲ್ಲೂ Politics ನಡೀತಾ ಇಲ್ಲ. ಯಾರಿಗೆಲ್ಲ ಅದು ಸತ್ಯ ಅಂತ ಅನಿಸಿದ್ಯೋ ಅವ್ರು ಮಾತ್ರನೇ ಧ್ವನಿ ಎತ್ತಿ ಮಾತಾಡಿದ್ದಾರೆ. ನೀವು ಅನ್ಕೋಬೋದು ದೊಡ್ಡ ಯೂಟ್ಯೂಬರ್ ಯಾರೂ ಮಾಡಿಲ್ಲ, ಅವ್ರ ಪಾಡಿಗೆ ಅವ್ರು ಇದ್ದಾರೆ ಅಂತ. ಕೆಲವೊಬ್ರು ದೊಡ್ಡ ಯೂಟ್ಯೂಬರ್ಸ್ಗಳು ಸಹ ವಿಡಿಯೋ ಮಾಡಿದ್ದಾರೆ. ಸೊ ನೀವು ನೋಡಿಲ್ಲ ಅಂತ ಅನ್ಸುತ್ತೆ, ಹೋಗಿ ನೋಡಿ. ಕೆಲವೊಬ್ರು ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಆಮೇಲೆ ಒನ್ ಮೋರ್ ಥಿಂಗ್ ನೋಡಿ, ನಮಗೆ ಅವ್ರ ಪರ್ಸ್ನಲ್ ತೊಗೊಂಡು ನಮಗೇನೂ ಆಗಬೇಕಾಗಿಲ್ಲ, ಓಕೆನಾ? ಸೊ ಎಲ್ರಿಗೂ ಅವ್ರದ್ದೇ ಆದಂಥ ಪರ್ಸ್ನಲ್ ಲೈಫ್ ಅಂತ ಇರುತ್ತೆ. ಸೊ ನಾನು ಎಕ್ಸ್ಪೆಷಲಿ ಯಾರೆಲ್ಲ ಅವಳ ಲೈಫ್, ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡ್ತಾ ಇದ್ದಾರೋ ನೀವು ಅಲ್ಲಿ ಹೋಗಿ ಕಮೆಂಟ್ ಮಾಡಿ, ಇಲ್ಲಿ ಬಂದು ಕಮೆಂಟ್ ಮಾಡೋದು ಸರಿ ಇರಲ್ಲ. ಆ್ಯಂಡ್ ಇದು ನನ್ನ ವಾರ್ನಿಂಗ್ ಅಂತಲೇ ತಿಳ್ಕೊಳ್ಳಿ. ನಂಗೆ ಬೇಜಾರಿಲ್ಲ, ನಿಮಗೆ ಮರ್ಯಾದೆ ಕೊಡೋಕೆ ನನಗೂ ಇಷ್ಟ ಇಲ್ಲ, ಕೊಡೋವಾಗ ತೊಗೋಬೇಕು. ಮರ್ಯಾದೆ ಯಾರಾದರೂ ಕೊಡ್ತಾರೆ ಅಂದರೆ ಖುಷಿ ಪಡಬೇಕು, ನಾವು ಮರ್ಯಾದೆ ತಗೊಳ್ಳೋ ಸ್ಥಾನದಲ್ಲಿದ್ದೀವಿ ಅಂತ ಹೇಳಿ. ಅದನ್ನು ಬಿಟ್ಟು ಮರ್ಯಾದೆನೇ ಕೊಡಬೇಡಿ ಅಂತ ಅಂದರೆ ಕೊಡೋದೇ ಇಲ್ಲ, ಬೇಡ, ಅದಕ್ಕೆ ಮರ್ಯಾದೆ ಕೊಡೋದೇ ಇಲ್ಲ. ಸಾರಿ ನೋಡಿ, ಕಾಲ್ ಮೇಲೆ ಕಾಲ್ ಬರ್ತಾ ಇದೆ, ಅಕ್ಕಪಕ್ಕ ರೆಡಿಯಾಗಿದ್ದಾರೆ, ಕರೀತಾ ಇದ್ದಾರೆ, ಹೋಗ್ಬೇಕು ನಾನು, ಅದಕ್ಕೆ ಕಟ್ ಮಾಡಿದೆ. ಒಂದು 2 ಮಿನಿಟ್ಸ್ ನಾನು ವ್ಲಾಗ್ ಎಂಡ್ ಮಾಡಿಬಿಡ್ತೀನಿ. ಸೊ ದಯವಿಟ್ಟು ಇದ್ರ ಬಗ್ಗೆ ಇನ್ನೊಂದು ಸತಿ ನನ್ನ ಹತ್ರ ಕಮೆಂಟ್ ಮಾಡಬೇಡಿ. ನಿಮ್ಮ ಚಾನಲ್ಲು ನಾನು ನೋಡ್ತಾನೂ ಇರಲಿಲ್ಲ, ಯಾರೋ ನನಗೆ ಕಳಿಸಿದ್ರು, ಅಕ್ಕ ಇವರು ಡೀಪಾಗಿ ಮಾತಾಡಿದ್ದಾರೆ ಒಂದು ಸ್ವಲ್ಪ ನೋಡಿ ಅಂತ ಹೇಳಿ. ಸೊ ಅದಕ್ಕೇ ನೋಡಿದೆ ಹೊರತು ನನಗೂ ಬೇರೆಯವ್ರ ವೀಡಿಯೋಗಳಷ್ಟು ನೋಡೋಷ್ಟು ಪುರ್ಸೊತ್ತಿಲ್ಲ ತಾಯಿ. ನನಗೆ ವರಮಹಾಲಕ್ಷ್ಮಿ ಹಬ್ಬ ಇದೆ, ಸೊ ನಾನು ಕ್ಲೀನಿಂಗ್ ಅದು ಇದು ಎಲ್ಲ ಮಾಡ್ಕೋತಾ ಇದ್ದೀನಿ. ಸೊ ನಮಗೂ ತುಂಬ ಕೆಲಸ ಇದೆ, ನಮಗೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಕಮೆಂಟ್ಗಳು ಮಾಡೋಕ್ಕೆ ಬರೋದಿಲ್ಲ. ಸೊ ನಾವಿರೋದೇ ಹೀಗೆ. ಆ್ಯಂಡ್ ನಾವು ಕಲ್ತು ಬಂದಿರೋ ಹಾದಿ ಹೆಂಗೆ ಅಂದರೆ ದೊಡ್ಡವ್ರಿಗೆ ಮರ್ಯಾದೆ ಕೊಡೋದು. ಇವನ್ ನನಗೂ ನಮ್ಮ ಅಪ್ಪ ಅಮ್ಮ ಅದೇ ಸಂಸ್ಕೃತಿ ಕಲಿಸ್ಕೊಟ್ಟಿದ್ದಾರೆ. ಆದರೆ ನಾನು ಇಲ್ಲಿ ಅವರನ್ನು ತರ್ತಾ ಇಲ್ಲ, because ಅವರು ಎಲ್ಲರ ಮುಂದೆ ಮಾತಾಡಬೇಕಂದ್ರೆ ಅದಕ್ಕೊಂದು ಗತ್ತೆ ಬೇರೆ, ಓಕೆನಾ? ಅವ್ರ ಬಗ್ಗೆ ಮಾತಾಡಬೇಕಂದ್ರೆ. ಬಟ್ ಇಂಥ ಇದರಲ್ಲಿ ನಾನು ಅವ್ರ ಹೆಸ್ರು ತೊಗೊಳಕ್ಕೂ ಇಷ್ಟಪಡೋದಿಲ್ಲ. ಸೊ ಮೇಡಮ್, ಇನ್ನೊಂದು ಸತಿ ನನಗೆ ಅಂತ ಟಾರ್ಗೆಟ್ ಮಾಡಿ ನೀವು ಕಮೆಂಟ್ ಮಾಡೋಂಗಿದ್ರೆ ನಿಜವಾಗ್ಲೂ ಇದು ಎಲ್ಲಿ ಮುಟ್ಟುತ್ತೋ I don't know, but ನೀವು ಕಮೆಂಟ್ ಮಾಡಿರೋದು ವಿತ್ ಪ್ರೂಫ್ ಇದೆ. ಸೊ ನನಗೆ ಗೊತ್ತು ಏನು ಮಾಡಬೇಕು ಅಂತ. ಸೊ ದಯವಿಟ್ಟು ಫಸ್ಟ್ ಆಫ್ ಆಲ್ ಈ ಯೂಟ್ಯೂಬಲ್ಲಿ ಗ್ರೂಪಿಸಮ್ ಯಾರೂ ಮಾಡ್ತಾ ಇಲ್ಲ, ನಿಮ್ಮ ಕಣ್ಣನ್ನು ತೆರೆದು ನೋಡಿ. ಯಾಕಂದರೆ ನಿಮಗೆ ಯಾರು ಫ್ರೆಂಡ್ಸ್ಗಳು ಇರದೇ ಇರ್ಬೋದು, ನಮಗೆ ಫ್ರೆಂಡ್ಸ್ಗಳಿದ್ದಾರೆ. ಸೊ ಇವಾಗ ಬೈಯರ್ ಯಾರಿದ್ದಾರಲ್ಲ ಅವ್ರಿಗೆ ನಾನೇನು ಫ್ರೆಂಡ್ ಅಲ್ಲ ಅವ್ರಿಗೆ. ನನ್ನ ಒಬ್ಬರು ಯೂಟ್ಯೂಬ್ ಫ್ರೆಂಡ್ ನನಗೆ ಆ ವಿಡಿಯೋ ಕಳಿಸಿ, ನೋಡು ಭಾಗ್ಯ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಅಂದಾಗ ನನಗೆ ಯಾಕೋ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು ಅಂತ ಅನ್ನಿಸ್ತು. ಅದಾದಮೇಲೆ ನಾನು ಅವ್ರ ಬಗ್ಗೆ ಮಾತಾಡಿದ್ದೀನಿ. ಸೊ ಆಫ್ಟರ್ that ನಾನು ನನಗೆ ಮೇಲ್ ಮಾಡಿದ್ರು ಪಾಪ ಅವರು ಬೈಯರು, ನಾನು ಆ ಮೇಲ್ ಸಹ ನೋಡಿಲ್ಲ. ಇದೇ ಯೂಟ್ಯೂಬರ್ ಅಂದರೆ ನನ್ನ ಅಕ್ಕ ಅಂತಲೇ ಹೇಳ್ತೀನಿ ಅವ್ರನ್ನ, ನಮ್ಮ ಅವರು ಸಿಸ್ಟರ್ ಅವರು ನಂಬರ್ ಕೇಳ್ತಾರೆ, ಕೊಡ್ಲಾ ಭಾಗ್ಯ ಅಂತ ಕೇಳಿದಾಗಲೇ ನಾನು ನಂಬರ್ ಕೊಟ್ಟಿರೋದು. ಯಾರ ಹತ್ರನೂ ಯೂಶ್ವಲಿ ನಾನು ನಂಬರ್ ಶೇರ್ ಮಾಡೋದಿಲ್ಲ, ಓಕೆನಾ? ತಿಳ್ಕೊಂಡು ಮಾತಾಡಿ. ಸುಮ್ಮನೆ ನನಗೂ ಒಂದು ಚಾನಲ್ ಇದೆ, ನನಗೂ ವ್ಯೂಸ್ ಹೋಗಬೇಕು. ಸೊ ನೀವು ಮಾಡಿರೋದು ಇವಾಗ ಕಂಟೆಂಟ್ ಅದೇ ಅಲ್ವಾ, ವ್ಯೂಸ್ ಹೋಗುತ್ತೆ ಅಂತ ಹೇಳಿ ಬೇರೆಯವ್ರಿಗೆ ವ್ಯೂಸ್ಗೋಸ್ಕರ ಮಾಡ್ತಾರೆ ಅಂತ ಹೇಳೋ ನೀವೇನಕ್ಕೆ ಮಾಡಿದ್ದೀರಾ? ಮತ್ತು ಎಲ್ಲ ಡಿಲೀಟ್ ಮಾಡ್ಕೊಂಡು ಕೂತ್ಕೊಳ್ಳಿ, ನಿಮಗೆ ಬೇಕಾಗಿಲ್ಲ ಅಲ್ವಾ ಈ ಒಂದು ಜಗಳಕ್ಕೆ ಇಂಟರ್ಫಿಯರ್ ಆಗೋದು. ಮತ್ತು ಯಾಕೆ ನೀವು ವಿಡಿಯೋ ಮಾಡಿದ್ದೀರಾ? ಡಿಲೀಟ್ ಮಾಡಿ ನಿಮ್ಮ ಪಾಡಿಗೆ ನಿಮ್ದೇನಿದೆಯೋ ಅದು ನೋಡ್ಕೊಂಡು ಹೋಗ್ಬೋದಲ್ವಾ? ಹೇಳೋಕ್ಕೆ ಮುಂಚೆ ಹೇಳ್ತಾ ಇದ್ದೀನಿ ನಾನು. ಸೊ ನಾ ಯಾರೂ ಚಿಕ್ಕವರಲ್ಲ, ಓಕೆನಾ? ಯಾರೋ ಒಬ್ಬರು ಹೇಳ್ಕೊಟ್ರೆ ತಲೆಗೆ ತುಂಬಿಸಿ ಮಾತಾಡ್ತಾರೆ, ಅದನ್ನೂ ಹೇಳ್ತೀರಾ. ಸೊ ದಯವಿಟ್ಟು ಆ ಥರ ಎಲ್ಲ ಹೇಳಕ್ಕೆ ಹೋಗ್ಬೇಡಿ. ಸೊ ನಿಮಗೆ ಅಷ್ಟು ಮೆಚುರಿಟಿ ಇದೆ ಅಂತ ನನಗೆ ಅನ್ಕೋತೀನಿ. ಸೊ ಮೆಚುರಿಟಿ ಇಲ್ಲದೇ ಇರೋರ ಪರವಾಗಿ ಮಾತಾಡಿ, ನಿಮ್ಮ ಮೆಚುರಿಟಿನ ಕಳ್ಕೊಬೇಡಿ, ನಿಮ್ಮ ರೆಸ್ಪೆಕ್ಟ್ನ ಕಳ್ಕೊಬೇಡಿ. ಇದಾಗಿತ್ತು ಒಂದು ಸಣ್ಣ ಕಿವಿ ಮಾತು. ಆ್ಯಂಡ್ ಇನ್ನೊಂದು ಸಾರಿ ನನಗೆ ಕಮೆಂಟ್ ಮಾಡಬೇಕಂದ್ರೆ ದಯವಿಟ್ಟು 100 ಸತಿ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಆ್ಯಂಡ್ ಗ್ರೂಪಿಸಮ್ ಅದು ಇದು ಎಲ್ಲ ನೀವು ಇಲ್ಲಿ ಬಂದು ಕಮೆಂಟ್ ಮಾಡಿದ್ರೆ I won't take, okay? ನನಗೆ ತಗೊಳಕ್ಕೆ ಇಷ್ಟ ಇಲ್ಲ, ಯಾಕಂದರೆ ನಾನು ಎಲ್ಲೂ ಇಲ್ಲಿ ಗ್ರೂಪಿಸಮ್ ಮಾಡ್ತಾ ಇಲ್ಲ. ಮಾಡ್ತಾ ಇರೋದೇ ಅವರು Politics ಮಾಡಿಕೊಂಡು ಅದು ಇದು. ಬಟ್ ಇಲ್ಲಿ ಆ ವರ್ಡನ್ನು ಯೂಸ್ ಮಾಡೋಕ್ಕೆ ಇಷ್ಟಪಡಲ್ಲ. ಆಮೇಲೆ ನೀವು ಪದೇ ಪದೇ ಒತ್ತಿ ಆ ಮಗು ಹಾಲು ಕುಡಿಯೋದು, 6 ತಿಂಗಳ ಮಗು ಹಾಲು ಕುಡಿಯೋದು ಯಾಕೆ ಮೇಡಮ್? ಎಲ್ಲರೂ ಹಾಲು ಕುಡ್ದೆ ತಾನೇ ಬೆಳೆಯೋದು. ಅದನ್ನು ನಂಗೆ ಹೇಳೋಕ್ಕೂ ಒಂಥರ ಮುಜುಗರ ಆಗುತ್ತೆ ಮೇಡಮ್ ವಿಡಿಯೋದಲ್ಲಿ ನಿಜವಾಗ್ಲೂ. ಆ್ಯಸ್ ಎ ಮದರ್ ನಾವು ಹೇಗೆ ಮಗುಗೆ ಹಾಲು ಕೊಡ್ಬೇಕಂದ್ರೆ ಕದ್ದು ಮುಚ್ಚಿ ಯಾಕೆ ಕೊಡ್ತೀವಿ ಹೇಳಿ? ಮರೆ ಇದ್ಲಿ ಅಂತ. ಇಷ್ಟೂ ಅರ್ಥ ಆಗಲ್ಲ. ನೀವು ಓಪನ್ ಆಗಿ ಹೇಳ್ತೀರಾ, ನನಗೆ ಅದು ಹಂಗೆ ಹೇಳಕ್ಕೆ ಬರೋದಿಲ್ಲ. ನೀವು ಕಮೆಂಟಲ್ಲೂ ಹಾಗೇನೆ ಮಾಡ್ತೀರಾ. 6 ತಿಂಗಳ ಮಗುಗೆ ನೀವು ಅಷ್ಟು ದೊಡ್ಡ ಮಗಳನ್ನ ಕಂಪೇರ್ ಯಾಕೆ? ಮಕ್ಳು ಎಲ್ರಿಗೂ ಮಕ್ಕಳೇ ಮೇಡಮ್. ಅವ್ರಿಗೆ 6 ತಿಂಗಳ ಮಗು, ಇವ್ರಿಗೆ 10 ವರ್ಷದ ಮಗು, ಎರಡೂ ಮಕ್ಕಳು ಒಂದೇ ಅಲ್ವಾ? ಆ ಮಗುಗೆ ಹೆಚ್ಚು ಕಮ್ಮಿ ಆದರೆ ನೀವು ಹೋಗ್ತೀರಾ ಜವಾಬ್ದಾರಿಯಾಗಿ? ಮಾತಾಡೋಕೆ ಮುಂಚೆ ಯೋಚನೆ ಮಾಡಿ ಮಾತಾಡಿ. ಆ ಮಗು ಈ ಮಗು ಕಂಪ್ಯಾರಿಸನ್ ಅಲ್ಲ, ಎಲ್ಲರೂ ಮಕ್ಕಳೇ, ಎಲ್ಲರೂ ಹೆಣ್ಮಕ್ಳೇನೆ. ಅದನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟು. ಸುಮ್ಮನೆ ನನಗೆ ಯೂಶಲಿ ನಾನು ಇಷ್ಟು ರೈಸಾಗಿ ಮಾತಾಡೋದಿಲ್ಲ. ಅವ್ರು ಮಾಡಿದ ಕಮೆಂಟ್ ನಂಗೆ ತುಂಬ ಹರ್ಟ್ ಆಯಿತು ಫ್ರೆಂಡ್ಸ್. ಮನುಷ್ಯತ್ವ ಇಲ್ಲದೆ ಇರೋರು ಮಾಡುವಂಥ ಕಮೆಂಟು, ಗ್ರೂಪಿಸಮ್ಮು ಅದು ಇದು ಇಷ್ಟಿಷ್ಟುದ್ದ ಪ್ಯಾರಾಗ್ರಾಫು. ನಮ್ಗೆ ಅಷ್ಟು ಟೈಮೂ ಇಲ್ಲ ಮೇಡಮ್, ನಿಮಗಿರ್ಬೋದು, ನಮ್ಗೆ ಅಷ್ಟು ಟೈಮೂ ಇಲ್ಲ. ಮೇಡಮ್ ಬೇಡ, ಸಾರಿ, ಇವರೇ ನಿಮ್ಗೆ ಅಷ್ಟು ಟೈಮ್ ಇರ್ಬೋದು, ನಮ್ಗೆ ಅಷ್ಟು ಟೈಮ್ ಇಲ್ಲ ಇವರೇ. ನೋಡಿ ಇವಾಗ ಕಾಲ್ ಮೇಲೆ ಕಾಲ್ ಬರ್ತದೆ, ಹೋಗ್ಬೇಕು ನಾನು. ಅಲ್ಲಿಗೆ ಹೋದರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಮತ್ತೆ ಬರಬೇಕು ಸಾಯಂಕಾಲ ನನ್ನ ಮಗ ಬರ್ತಾನೆ. ಆ್ಯಂಡ್ ಮಕ್ಕಳು ಎಲ್ರಿಗೂ ಮಕ್ಕಳೇನೆ. 6 ವರ್ಷದ ಮಗುಗೂ ಈ ವರ್ಷದ ಮಗುಗೂ ಕಂಪ್ಯಾರಿಸನ್ ಮಾಡಬೇಡಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಬಾಣಂತನ ಅನುಭವಿಸ್ತಾ ಇಲ್ಲ ಆ ಹುಡುಗಿ ಅಂತ ಹೋಗಿ ಅಷ್ಟಿದ್ರೆ ನೀವು ಹೋಗಿ ಬಾಣಂತನ ಮಾಡಿ, ಓಕೆನಾ? ಹೋಗಿ ಮಾಡಿ ಬಾಣಂತನನ. ಬಾಣಂತನನ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅಲ್ವಾ? ಮತ್ತು ಯಾಕೆ ಬೇಕಿತ್ತು ಈ ಸೀರೆ ಬಿಸ್ನೆಸ್ ಅವರಿಗೆ? ಬಾಣಂತನ ಎಕ್ಸ್ಪೀರಿಯನ್ಸ್ ಮಾಡಿ ಆಮೇಲೆ ಮಾಡ್ಕೋಬೋದಿತ್ತಲ್ಲ, 2 ವರ್ಷ ಆದಮೇಲೆ, ಮಗು ದೊಡ್ಡದಾದ್ಮೇಲೆ. ಇದೆಲ್ಲ ಮಾತಾಡೋಕ್ಕಾಗೋದಿಲ್ಲ. ಅದೇ ಅವರು ಬೇಕಲ್ಲ ಸಪೋರ್ಟರ್ಸು, ಅವ್ರ ಕಡೆ ಇರೋ ಸಪೋರ್ಟ್ ತುಂಬ ದೊಡ್ಡದಲ್ವಾ, ಹಂಗನ್ನ ಸಪೋರ್ಟ್ ಮಾಡ್ತಾರೆ ಅಂತ ಆ ಥರ ಭ್ರಮೇಲಿ ನೀವು ವಿಡಿಯೋ ಮಾಡಿದರೆ ಸಪೋರ್ಟ್ ಅಲ್ಲ, ನಿಮಗೆ ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ ಬಿಡಿ. ಸೊ ದಯವಿಟ್ಟು ಯೋಚನೆ ಮಾಡಿ ಮಾತಾಡಿ. ನಿಮ್ಗೆ ಅಷ್ಟು ಕೇರ್ ಇದ್ದರೆ ಹೋಗಿ ನೋಡ್ಕೊಂಡು ಬನ್ನಿ, ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ. ಸೊ ಅದು ನಿಮ್ಮ ನಿಮ್ಮ ಇಚ್ಛೆ. ಬಟ್ ಇಲ್ಲಿ ಅವಳು ತುಂಬಾ ಮಾತಾಡಿರೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಸೀರೆ ಜಗಳ ಸೀರೆಗೆ ಮುಗ್ದೋಗಿದ್ರೆ ಇಷ್ಟೆಲ್ಲ ಎಳಿತಾ ಇರಲಿಲ್ಲ ಚಿಕ್ಕ ಯೂಟ್ಯೂಬರ್ ಅಂದಿದ್ದಕ್ಕೆ. ಸೊ ನಾನು ಒಬ್ಳು ಚಿಕ್ಕ ಯೂಟ್ಯೂಬರೇ, ನೀವೂ ಚಿಕ್ಕ ಯೂಟ್ಯೂಬರೇ ಅಂದ್ಕೊಂಡಿದ್ದೀನಿ. ಸೊ ಚಿಕ್ಕ ಯೂಟ್ಯೂಬರೆಲ್ಲ ಒಂದಾಗಿ ಮಾತಾಡಿ, ಯಾಕೆ ಮಾತಾಡೋದಿಲ್ಲ? ಇದ್ರ ಮೇಲೂ ನನಗೆ ನೀವು ಬಂದು ಕಮೆಂಟ್ ಮಾಡಿದ್ರೆ ನಾನಿನ್ನೇನು ಮಾಡೋಕ್ಕಾಗೋದಿಲ್ಲ. ನನ್ನ ಕಡೆಯಿಂದ ಏನು ಹೇಳ್ಬೇಕು ಹೇಳಿದ್ದೀನಿ. ಇಲ್ಲಿ ಯಾರೂ ಗ್ರೂಪಿಸಮ್ ಮಾಡ್ತಾ ಇಲ್ಲ. ಆಮೇಲೆ ಅವ್ರು ಯಾರೋ ಪರ್ಸ್ನಲ್ ವಿಚಾರ ಎಲ್ಲ ಮಾತಾಡ್ತಾ ಇದ್ದಾರೆ, ಅದು ನನಗೂ ಹರ್ಟ್ ಆಗಿದೆ. ಇವನ್ ನಾನೂ ಅದ್ರ ಬಗ್ಗೆ ಹೇಳಿದ್ದೀನಿ, ಆ ಥರ ಎಲ್ಲ ಮಾತಾಡಬೇಡಿ ಅಂತ ಹೇಳಿ ನಾನು ವಿಡಿಯೋದಲ್ಲೇ ಹೇಳಿದ್ದೀನಿ. ಹೋಗಿ ನೋಡಿ, ನೋಡಿಲ್ಲ ಅಂದರೆ ಓಕೆನಾ? ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಸಾರಿ ಫ್ರೆಂಡ್ಸ್, ಇದು ಮತ್ತೆ ಮತ್ತೆ ನಿಮಗೆ ಡ್ರ್ಯಾಗ್ ಅಂತ ಅನ್ನಿಸ್ತಿದ್ರೆ I am really sorry. So ಇಲ್ಲಿಗೆ ನನಗೆ ಎಂಡ್ ಮಾಡಬೇಕಂತ ಅನ್ನಿಸ್ತಾ ಇದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಜ್ಯುವೆಲ್ರಿ ಎಲ್ಲ ತಂದಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಈ ವಿಡಿಯೋ ಆದಮೇಲೆ ಆ ವಿಡಿಯೋ ಬರುತ್ತೆ, ಜ್ಯುವೆಲ್ರಿ ಏನೇನೆಲ್ಲ ತಂದಿದ್ದೀನಿ ಆಮೇಲೆ ಅಂತ ಹೇಳಿ ಆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅಂದರೆ ಇವತ್ತೇ ರೆಕಾರ್ಡ್ ಮಾಡ್ತೀನಿ, ನಾಳೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you so much for watching friends, lots of love, bye bye.